ಅವಿರೋಧವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ. ಮುಗಳಖೋಡ್ ಪಿಕೆಪಿಎಸ್ ನಿರ್ದೇಶಕರಲ್ಲಿ ಸಂಭ್ರಮ. ಸಿಹಿ ತಿನಿಸಿ ಸಂಭ್ರಮಿಸುತ್ತಿರೋ ನಿರ್ದೇಶಕರು, ಹಾರ ಹಾಕಿ ಶುಭಾಶಯಗಳ ವಿನಿಮಯ. ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರು, ಮುಗಳಖೋಡ್ ಪಿಕೆಪಿಎಸ್ನಲ್ಲಿ ಸಂಭ್ರಮ. ಕಳೆದ ಚುನಾವಣೆಯಲ್ಲಿ 12ಕ್ಕೆ 12 ಕ್ಷೇತ್ರಗಳಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಮುಗಳಖೋಡ್ ಪಿಕೆಪಿಎಸ್ ಚುನಾವಣೆಯಲ್ಲಿ ಗೆದ್ದು ಬೀಗಿದ್ರು. ಈಗ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು.
ಕೃಷಿ ಪತ್ತಿನ ಸಹಕಾರ ಸಂಘ ನಿಮಿತ್ತ ಮುಗಳಖೋಡ್ ಇದರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನದ ನಡೆದಂಥ ಚುನಾವಣೆಯಲ್ಲಿ ಎಲ್ಲ ಆಡಳಿತ ಮಂಡಳಿ ಹಾಗೂ ಊರಿನ ಗುರು ಹಿರಿಯರು ಶ್ರೀ ಶಿವಾನಂದ ಸಿದ್ದಪ್ಪ ತಳೆವಾಡಿ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಹಾಗೆಯೇ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಯುತ ಸಂಗಪ್ಪ ದುಂಡಪ್ಪ ಕುಂಬಾರ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ನಮ್ಮ ಸಂಘದ ಶ್ರೇಯೋ ಅಭಿವೃದ್ಧಿಗೆ ಒಂದು ಶ್ರಮಿಸಲಿ ಅಂತ ಎಲ್ಲರೂ ಆಶೆಯನ್ನು ಅವರ ಈರುವರು ನೆರವೇರಿಸಿಕೊಡ್ಬೇಕೆಂದು ನನ್ನ ಮೂಲಕ ಹಾಗೂ ನಮ್ಮ ಸಿಬ್ಬಂದಿ ಮೂಲಕ ಅವರನ್ನು ಕೇಳ್ಕೊತಾ ಇದ್ದೇನೆ. ಹಾಗೆ ಅವರ ಸಹಕಾರ ಮತ್ತು ಸಹಾಯ ಸಂಘಕ್ಕೆ ಯಾವತ್ತೂ ಇರಲಿ.
ಯಾವುದೇ ವಿರೋಧವಿಲ್ಲದೆ ಶಿವಾನಂದ ತಳೆವಾಡ್ ಅವರನ್ನ ಅಧ್ಯಕ್ಷರನ್ನಾಗಿ ಹಾಗೂ ಸಂಗಪ್ಪ ಕುಂಬಾರ್ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಈ ಸಂಭ್ರಮ ಎಲ್ಲಾ ನಿರ್ದೇಶಕರಲ್ಲೂ ಕಂಡುಬಂತು. ಅಧ್ಯಕ್ಷರಾಗಿ ಆಯ್ಕೆಯಾದ ಶಿವಾನಂದ ತಳೆವಾಡ್ ಅವರು ತನ್ನ ಆಯ್ಕೆಗೆ ಶ್ರಮಿಸಿದ ಎಲ್ಲಾ ನಿರ್ದೇಶಕರಿಗೆ ಧನ್ಯವಾದಗಳನ್ನ ತಿಳಿಸಿದರು. ಜೊತೆಗೆ ಉಪಾಧ್ಯಕ್ಷ ಸಂಗಪ್ಪ ಕುಂಬಾರ್ ಅವರು ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು.
ನಮ್ಮೂರಿನ ಕೃಷಿ ಪತ್ತಿ ಸಹಕಾರಿ ಸಂಘದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದ ನಮ್ಮೂರಿನ ಗುರು ಹಿರಿಯರಿಗೆ, ನಮ್ಮ ಆಡಳಿತ ಮಂಡಳಿಯ ಸದಸ್ಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಗ್ರಾಮೀಣ ಸಹಕಾರಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನದಲ್ಲಿ ಉಪಾಧ್ಯಕ್ಷನಾಗಿ ನನ್ನನ್ನು ಆರಿಸಿಕೊಟ್ಟಂಥ ಸರ್ವ ಸದಸ್ಯರಿಗೂ ಹಾಗೂ ಗ್ರಾಮದ ಸಕಲ ಜನರಿಗೂ ನನ್ನ ಅಭಿನಂದನೆಗಳು.
ಎಲ್ಲ ನಿರ್ದೇಶಕರು, ಊರಿನ ಹಿರಿಯರು, ಯುವಕರು, ಸಿಬ್ಬಂದಿಗಳು ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹಾರ ಶಾಲು ಹಾಕಿ ಸನ್ಮಾನಿಸಿದ್ರು. ಪರಸ್ಪರ ಸಿಹಿ ತಿನ್ನಿಸಿ ಶುಭಾಶಯಗಳನ್ನ ತಿಳಿಸಿದ್ರು.
ಈ ಸಹಕಾರಿ ಸಂಘಗಳಿಂದ ಎಲ್ಲ ಜನರಿಗೆ ಮತ್ತು ಗ್ರಾಮೀಣ ಪ್ರದೇಶದವರಿಗೆ ಸಹಾಯ ಆಗಬೇಕು. ಮತ್ತು ಈ ಸಹಕಾರಿ ಸಂಘಗಳಲ್ಲಿ ಅಡಿಯಲ್ಲಿ ಬರುವಂಥ ಮುಗಳಖೋಡ ಕೃಷಿ ಪತ್ತಿನ ಸಹಕಾರಿ ಸಂಘ ಮುಧೋಳ ತಾಲೂಕು ಅಥವಾ ಬಾಗಲಕೋಟೆ ಇದ್ರೊಳಗೆ, ಅಂದ್ರೆ ಜಿಲ್ಲೆ ಒಳಗೆ ಇದು ಉನ್ನತ ಒಂದು ಸ್ಥಾನದಾಗ ಇರಬೇಕು ಮತ್ತು ಒಂದು ಒಳ್ಳೆಯ ಹೆಸರು ಗಳಿಸ್ಬೇಕು, ಒಂದು ಪ್ರಶಸ್ತಿಗೆ ಪಾತ್ರರಾಗಬೇಕಂದ ಈ ಮುಗಳಖೋಡ ವತಿಯಿಂದ ನಾ ಕೇಳ್ಕೊಳ್ತೇನೆ.
ನೂತನವಾಗಿ ಆಯ್ಕೆಯಾದ ಸಿಬ್ಬಂದಿಗಳಿಂದ ಇನ್ನಷ್ಟು ಪ್ರಗತಿಪರ ಕಾರ್ಯಗಳು ಆಗಲಿ, ಸಂಘವು ಉತ್ತರೋತ್ತರ ಅಭಿವೃದ್ಧಿ ಕಾಣಲಿ ಎಂದು ಹಿತೈಷಿಗಳಾದ ಶಂಕರ್ ತಳೇವಾಡ್ ಸೇರಿದಂತೆ ಅನೇಕರು ಆಶಯ ವ್ಯಕ್ತಪಡಿಸಿದರು. ಮುಗಳಖೋಡ್ ಪಿಕೆಪಿಎಸ್ ಮುಧೋಳ ತಾಲೂಕಿನಲ್ಲಿ ಪ್ರಸಿದ್ಧಿ ಪಡೆದ ಸಂಘಗಳಲ್ಲಿ ಒಂದಾಗಿದೆ. ರೈತರು, ಗ್ರಾಮೀಣ ಭಾಗದ ಜನರ ಅಭಿವೃದ್ಧಿ ಪರ ಕಾರ್ಯಗಳನ್ನ ಮಾಡ್ತಿದೆ. ಸುಸಜ್ಜಿತ ಕಟ್ಟಡ, ಅತ್ಯುತ್ತಮ ಸೌಲಭ್ಯಗಳನ್ನ ಒಳಗೊಂಡಿದೆ. Run TV news, Mugalkhod. ರೈತರಿಗೆ ಆನೆ ಬಲ ತುಂಬಿದ ಜಾನ್ ಡಿಯರ್ ಟ್ರ್ಯಾಕ್ಟರ್. ಅಗಾಧ ಶಕ್ತಿ, ಅತ್ಯುತ್ತಮ ವಿನ್ಯಾಸದ ಜಾನ್ ಡಿಯರ್ ಟ್ರ್ಯಾಕ್ಟರ್ ಈಗ ನಿಮ್ಮ ಮುಧೋಳ ನಗರದಲ್ಲೂ ಲಭ್ಯ. 190ಕ್ಕೂ ಅಧಿಕ ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದೆ. 28 HP ಇಂದ 130 HP ಮಾಡೆಲ್ಗಳವರೆಗೆ ಲಭ್ಯವಿದೆ. ಕೃಷಿ ಕ್ಷೇತ್ರಕ್ಕೆ ಹೇಳಿ ಮಾಡಿಸಿದ ಅತ್ಯುತ್ತಮ ಟ್ರ್ಯಾಕ್ಟರ್ ಇದಾಗಿದೆ. ಟ್ರ್ಯಾಕ್ಟರ್ ಬಿಡಿ ಭಾಗಗಳು ಮತ್ತು ಕೃಷಿ ಸಲಕರಣೆಗಳು ಕೂಡ ಇಲ್ಲಿ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸಂಭ್ರಮ ಇಮ್ಮಡಿಗೊಳಿಸಲು ಪ್ರಧಾನ ಶಾಖೆ ಶ್ರೀ ಸಾಯಿ ಅಗ್ರಿಕಲ್ಚರ್ ಟ್ರೇಡರ್ಸ್ಗೆ ಮುಧೋಳಕ್ಕೆ ಬನ್ನಿ. ನಿಮ್ಮ ನೆಚ್ಚಿನ ಜಾನ್ ಡಿಯರ್ ಟ್ರ್ಯಾಕ್ಟರ್ ಅನ್ನ ಖರೀದಿಸಿ. ಬಾಗಲಕೋಟೆ, ಬಾದಾಮಿ, ಹುನಗುಂದ, ಕುಳಗೇರಿ ಕ್ರಾಸ್, ಬೀಳಗಿ, ಜಮಖಂಡಿ, ತೇರದಾಳ, ರಾಯಭಾಗ, ಹಾರುಗೇರಿ ಹಾಗೂ ಅಥಣಿಯಲ್ಲೂ ಶಾಖೆ ಹೊಂದಿದೆ. ರೈತನ ಅಭಿವೃದ್ಧಿಗೆ ಇದಕ್ಕಿಂತ ಅತ್ಯುತ್ತಮ ಆಯ್ಕೆ ಮತ್ತೊಂದಿಲ್ಲ. ಸ್ಥಳ: ಶ್ರೀ ಸಾಯಿ ಸಮೃದ್ಧಿ ಕಾಲೋನಿ, ಬಳ್ಳೂರ್ ಫ್ಲಾಟ್ ಹತ್ತಿರ, ಲೋಕಾಪುರ್ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.